ಬೇರೆ ಬೇರೆ ದೊಡ್ಡ ಊರು ದೊಡ್ಡ ಜಾಗಕ್ಕೆ ಹೋದಾಗ ನನಗೆ ಗೊತ್ತಾತು ನನ್ನ ಊರ ಭಾಳ ದೊಡ್ಡದು. ಅದಕ್ಕೆ ಹೇಳೋದ್ರಿ, ನಮ್ಮ ಹಳ್ಳಿ ಊರ ನಮಗೆ ಪಾಡ, ಯಾತಕ್ಕಪ್ಪ ದಿಲ್ಲಿ ಧಾರವಾಡ. ಅದೇ ನನ್ನೂರು ನನ್ನ ಹೆಮ್ಮೆಯ ಊರು, ಗದಗ ಜಿಲ್ಲೆಯ ಹುಯಿಲಗೋಳ ಗ್ರಾಮ. ಅದಕ್ಕೆ ಇವತ್ತು ನಮ್ಮೂರ ಬಗ್ಗೆ ನಮಗೆ ತಿಳಿದಷ್ಟು ಮಾಹಿತಿ ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬಂದೀವಿ ಬಂಧುಗಳೇ. ಈ ಗ್ರಾಮದ ಪರಿಚಯಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಲ್ಲಿರುವಂಥ ಊರು ಮೊದಲು ಇಲ್ಲಿ ಇದ್ದಿದ್ದಿಲ್ಲ, ಇದು ಬೇರೆ ಕಡೆ ಇತ್ತು. ಅಲ್ಲೇ ಒಂದು ಕೊಳ್ಳ ಹರಿತಿತ್ತು, ಹುಲಿ ಕೊಳ್ಳ ಅಂತ ಒಂದು ಹರಿತಿತ್ತು. ಆ ಹುಲಿ ಕೊಳ್ಳದಿಂದ ಈ ಊರು ಹುಲಿ ಕೊಳ್ಳ ಆಯ್ತು. ಮುಂದೆ ಜನರ ಬಾಯಿಂದ ಹರಡ್ತಾ ಹರಡ್ತಾ ಹುಲಿ ಕೊಳ್ಳ ಹುಯಿಲಗೋಳ ಅಂತ ಆಯಿತು ಬಂಧುಗಳೇ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಹುಟ್ಟಿದ ಊರನ್ನ ಬಿಟ್ಟು ಬಂದ ಮ್ಯಾಗ ಇನ್ನೇನು ಬಿಡಾಕ ಬಾಕಿ ಉಳ್ದಿದ್ದಿಲ್ರಿ. ಊರ್ ಕಡೆ ಮಾರಿ ಮಾರಿ ನಿಂತ್ರ ಏನೋ ಒಂದು ಬೆಚ್ಚನೆ ಗಾಳಿ ನಮ್ಮನ್ನ ಕೈ ಮಾಡಿ ಕರ್ದಂಗ ಆಕಿತ್ತು. 7 ಊರಿನ ಕೆರೆ ನೀರು ಕುಡ್ದಿಂದ ನಮ್ಮೂರು ನಮ್ಗೆ ಮೇಲ್ ಅನ್ಸಕತ್ರಿ. ನಮಸ್ಕಾರ, ನಾವು ಇವತ್ತು ನಮ್ಮೂರು ಗಂಗವ್ವ ಗಂಗಾಮಾಯಿ ನಮ್ಮೂರು ಕೆರೆಯಾಗ ನಿಂತೀವಿ. ಈ ಕೆರೆಗೆ ಮೊದ್ಲ ಕೋಡಿ ತೋರ್ಸಕ್ಕೆ ಇಷ್ಟಪಡ್ತೀನಿ ನಿಮ್ಗೆ. ಈ ಕೋಡಿ ವಿಶೇಷತೆ ಏನಂತಂದ್ರೆ, ಈ ಹಳ್ಳಿ ಜನ ಆವಾಗ ಸೈಂಟಿಫಿಕ್ ಆಗಿ ಹೆಂಗೆ ವಿಚಾರ ಮಾಡ್ತಿದ್ರು ಅಂತ ಹೇಳಿದ್ರೆ, ಎರೆ ಹೊಲದ ನೀರು ನೇರವಾಗಿ ಬಂದು ರಾಡ್ ಇರ್ತೈತೆ ಅಂತ ಹೇಳಿ ನೇರವಾಗಿ ಕೆರೆಗೆ ಬರಬಾರ್ದು ಅಂತೇಳಿ ಒಂದು ಕೋಡಿ ಮಾಡ್ಕೊತಾರೆ. ಇದು ಒಂದು 2-2.5 ಎಕರೆ ಜಾಗ ಐತಿ ಇದು. ಸೊ ಇದ್ರ ಕನಿಷ್ಠ 1.5-2 ಕೋಟಿ ಲೀಟರ್ ನೀರು ಕೆಪಾಸಿಟಿ ಐತಿ. ಸೊ ಇಲ್ಲಿ ಒಂದು ಸ್ವಲ್ಪ ಜನ ನೀರು ನಿಂತಿಂದ ಅದನ್ನು ಈ ಕಡೆ ಕೆರೆಗೆ ತೊಗೊಂತಿದ್ರು. ಹಿಂಗೆ ಕೆರೆಗೆ ತೊಗೊಂಡಾಗ ಕೆರೆ ತಿಳಿಯಾಗಿ ನೀರು ಬರ್ತೈತಿ ಇದ್ರಾಗ. ಇದ್ರದ್ದು ಗ್ರೌಂಡ್ ನಾವು ಒಂದು 6 ಎಕರೆ ಅಂತ ಆಸ್ಪಾಸ್ ಮಾಡ್ಕೊಂಡು ಒಂದು 10 ಫೂಟ್ ಡೆಪ್ತ್ ಅನ್ಕೊಂಡ್ರೆ ಇದೊಂದು ಕನಿಷ್ಠ 7.5 ಕೋಟಿ ಲೀಟರ್ ಸನೇಕ ಕೆಪಾಸಿಟಿ ಐತಿ ನಮ್ಮೂರು ಕೆರೆ. ಇತ್ತಾಗ ಒಂದು 45-50 ಎಕರೆ ಹೊಲದಿಂದ ನೀರು ಬರ್ತೈತಿ ಇದಕ್ಕೆ. ಅದನ್ನ ನೀರು ತೊಗೊಳಕ್ಕೆ ಒಂದು ವ್ಯವಸ್ಥಿತವಾದ ಮಾರ್ಗ ಐತೆ, ಅದಕ್ಕೆ ಒಳ್ಳೆ ರೀತಿ ಬರ್ತೈತಿ.
ಈ ಕೆರೆ ಒಂದ್ಸಲ ತುಂಬ್ತೆ ಅಂತಂದ್ರೆ ಸುತ್ತ ಒಂದು 4-5 ಹಳ್ಳಿಗೆ 2 ವರ್ಷ ಮಟ್ಟ ನೀರು ಏನೂ ಪ್ರಾಬ್ಲಮ್ ಇರೋದಂಗೆ ಆಕೈತಿ. ಸದ್ಯಕ್ಕೆ ನಾವು ಫೆಬ್ರವರಿ ತಿಂಗಳದಾಗ ಇದನ್ನು ಮಾಡಾಕತ್ತೀವಿ. ಸ್ಟಿಲ್ 80% ನೀರಿನ ಕೆಪಾಸಿಟಿ ಐತಿ ಈಗ. ಇದು 80% ಇನ್ನೂ ಸ್ಟಾಕ್ ಐತಿ ಇದ್ರಾಗ ಅಂತ ಹೇಳ್ಬೋದು. ಇನ್ನು ಕನಿಷ್ಠ ಒಂದು ಏನಿಲ್ಲ ಅಂದ್ರೆ ಒಂದು 6 ಕೋಟಿ ಲೀಟರ್ ನೀರು ಐತಿ ಈಗ ಇದ್ರಾಗ. ಸೊ ನಮ್ಮೂರು ಜನ ಎಲ್ಲರೂ ಇದನ್ನ ಬಳಸ್ತಾರೆ. ನಮ್ಮೂರು ಜನ ಅಷ್ಟಲ್ಲ, ಸುತ್ತಮುತ್ತ ಯಾವ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಟ್ಯಾಂಕರ್ ತುಂಬ್ಕೊಂಬಂದು ನೀರು ತುಂಬ್ಕೊಂಡು ಹೋಗ್ತಾರೆ. ಇದ್ರದ್ದೊಂದು ವಿಶೇಷತೆ ಏನಂತಂದ್ರೆ ನಿಮ್ಗೆ ಈ ಮಸಾರಿ ಕಡೆ ಕೆರೆ ನೀರನ್ನು ಇದ್ರ ಕುಡಿಯೋಕ್ಕಾಗೋದಿಲ್ಲ. ನಮ್ಮ ಎರಿ ಮಣ್ಣು ಕಪ್ಪು ಮಣ್ಣು ಎಷ್ಟು ಪವಿತ್ರ ಅಂತ ಹೇಳಕತ್ತೀನಿ ಅಂತಂದ್ರೆ ಈ ನೀರು ಕುಡಿಬೋದು ನೀವು. ನೀವು ಅಡುಗೆ ಪಡಿಗೆ ಮಾಡ್ಬೇಕಾದ್ರೆ ಯಾವುದೋ ಒಂದು ಬ್ಯಾಳಿ ಗಿಳಿ ಕುದಿಸ್ಬೇಕಂದ್ರೆ ಇದೇ ನೀರೇ ಬೇಕು. ಭಾಳ ಫಾಸ್ಟಾಗಿ ಕುದೀತಿ, ಭಾಳ ರುಚಿ ಕಟ್ಟಾಕೈತಿ. ಇದು ನೀರನ್ನು ನಾವು ಕಾಲ ಕಾಲಾಂತರ ಕುಡ್ಕೊಂತ ಬಂದೀವಿ, ಯಾರಿಗೆ ಯಾವುದೇ ಏನೋ ಆರೋಗ್ಯ ಸಮಸ್ಯೆ ಬಂದಿಲ್ಲ. ಅದೇನೋ ಒಂದು ದೇವ್ರ ಮಹಿಮೆ ಅನ್ಬೋದು ಇದಕ್ಕೆ. ಒಂದು 65-70 ವರ್ಷದ ಹಳೆ ಕೆರೆ ಅಂತ ಹೇಳ್ಬೋದು ಇದಕ್ಕೆ. ಮೊದಲು ಸಣ್ಣದಿತ್ತಂತೆ, ಇದು ಕ್ರಮೇಣ ಜನಸಂಖ್ಯೆ ಹೆಚ್ಚಾದಂಗೆಲ್ಲ ಅದನ್ನು ದೊಡ್ಡದು ಮಾಡ್ಕೊತ ಬಂದು ಈ ಮಟ್ಟಕ್ಕೆ ಮುಟ್ಸ್ಯಾರ. ಇದು ಈ ಕಲ್ಲು ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ ಇದು ಎಷ್ಟು ಹಳೆ ಕಲ್ಲು ಇವು ಅಂತ ಹೇಳಿ. ಇದನ್ನು ತುಂಬ ಒಳ್ಳೆ ರೀತಿಯಿಂದ ನಮ್ಮೂರ ಆಡಳಿತ ಮಂಡಳಿಯವರು ಮೇಂಟೈನ್ ಮಾಡ್ಕೊಂಡು ಬಂದಾರ. ಮೊದಲೆಲ್ಲ ನಾವು ಇದರ ಕೆರೆಯಾಗ ನೀರು ಇಳಿದು ತುಂಬ್ತಿದ್ವಿ, ಮಲಿನ ಆಕೈತೆ ಅಂತ ಹೇಳಿ ಒಂದು ಹೊಸ ಪ್ಲ್ಯಾನನ್ನು ಮಾಡ್ಕೊಂಡ್ರು ನಮ್ಮ ಆಡಳಿತ ಮಂಡಳಿಯವರು. ಜನರಿಗೆ ನೀರನ್ನು ಕೊಡಬೇಕು, ಗದ್ದಲನೂ ಮಾಡಿಕೊಡ್ಬಾರ್ದು ಇಲ್ಲಿ. ಯಾಕಂದ್ರೆ ಒಂದೇ ಟೈಮಿಗೆ 50-60 ಜನ ನೀರು ತುಂಬ್ಕೊಳಕ್ಕೆ ಬರ್ತಾರೆ. ಈ ವ್ಯವಸ್ಥೆ ಮಾಡಿದರು, ನೀರಾದ್ರೆ ಇಳಿಬಾರ್ದು, ನೀರು ಮಲಿನಗೊಳ್ಬಾರ್ದು ಅಂತ ಹೇಳಿ. ಈಗ ಅಲ್ಲಿಂದ ಒಂದು ಕನೆಕ್ಷನ್ ಕೊಟ್ಟು ಈ ಸಿಂಟ್ಯಾಕ್ಸ್ನ ನೀರು ಬರತ್ತಾವು. ನಮ್ಮೂರು ಕೆರೆ ನೀರು ಎಳ್ನೀರು ಇದ್ದಂಗೆ, ಹಸ್ತು ಹೊಟ್ಟಿಗೆ ಹುಗ್ಗಿ ಊಟ ಹಾಕ್ದಂಗೆ. ಅದಕ್ಕೆ ಹೇಳಿದ್ರಿ, ಯಾತಕಪ್ಪ ದಿಲ್ಲಿ ಧಾರವಾಡ, ನಮ್ಮ ಹಳ್ಳಿ ಊರ ನಮಗೆ ಪಾಡ ಅಂತೇಳಿ. ನಮ್ಮವ್ವ ಕಪ್ಪು ಭೂಮಿ, ಸುಟ್ಟಷ್ಟು ಕಸುವು ಬೆಂದಷ್ಟು ಹರುವು. ಕೇಳಿದ್ದನ್ನು ಎಲ್ಲ ಕೊಡ್ತಾಳ, ಕೇಳಾರ್ದನ್ನು ಕೊಡ್ತಾಳ. ಯಾಕಂದ್ರೆ ಈಕೆ ನಮ್ಮವ್ವ ಕಪ್ಪು ಭೂಮಿ, ನಮ್ಮವ್ವ ಈಕೆ.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ ಮೇಲೂ ಕೀಳಿಲ್ಲ, ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು, ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ದಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು.
ಹೈನಿದೆಮ್ಮಿ ಆಕಳ ನೋಡ ಹಾಲ ಸಮುದ್ರ, ಎಷ್ಟು ತಿನ್ನಾವ ನೀನು ಕೆನಿ ಕೆನಿ ಮೊಸರ, ಮಜ್ಗಿ ಒಯ್ತ್ಯಾರ ಊರಂತ ಊರ, ಸೂಲುಕೊಂದು ಬಂಗಾರ ಬಿಳಿ ಜೋಡ, ಯಾತಕಪ್ಪ ದಿಲ್ಲಿ ಧಾರವಾಡ, ನಮ್ಮ ಹಳ್ಳಿ ಊರ ನಮಗ ಪಾಡ. ಇದು ಒಣ ಮೆಣಸಿನ್ಕಾಯಿ ರಾಶಿ. ಇದು ನೋಡ್ರಿ ಎಷ್ಟು ಲಕ್ಷ ರೂಪಾಯ್ದು ಐತಿ ಇದು. ಆಮೇಲೆ ನಮ್ಮ ರೈತರು ಎಷ್ಟು ದೊಡ್ಡ ಗುಣದವರು, ಎಷ್ಟು ಶ್ರೀಮಂತ ಗುಣದವ್ರು ಅಂದ್ರೆ ಇದು ಕನಿಷ್ಠ ಒಂದು ಲಕ್ಷಗಟ್ಟಲೆ ಮಾಲ ಐತ್ರಿ ಇದು. ಇದನ್ನು ಭೂಮಿ ಮ್ಯಾಗ ಹಾಕಿ ಮನ್ಯಾಗ ಆರಾಮ್ ಮಕ್ಕೊಂತೀವಿ ನಾವು. ನಾವು ಸಿಟಿಯಾಗೆಲ್ಲ ಒಂದು ತೊಲಿ ಬಂಗಾರ ಇತ್ತಂದ್ರೆ ಲಾಕರ್ನಾಗ ಇಟ್ಟು ಬರ್ತೀವಿ ನಾವು. ಎಷ್ಟು ಲಕ್ಷ ಇರ್ಬೋದು ವಿಚಾರ ಮಾಡ್ರಿ ನೀವು. ಇಲ್ಲಿ ನಿಂತಾರಲ್ಲ ಈ ಮನುಷ್ಯರು ಸಿಂಪಲ್ಲಾಗಿ ಕಾಣ್ತಾರೆ ನಿಮ್ಗೆ. ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಹೇಳ್ತಾರೆ. ಇವ್ರು ಆಳಾಗಿ ದುಡಿತಾರ, ಅರಸನಿಗಿಂತ ಹೆಚ್ಚಿಗೆ ಬದುಕ್ತಾರೆ ಇವರು. ಯಾವ ವಿಜ್ಞಾನಿಗಿಂತ ಹೆಚ್ಚಿಗೆ ಇಲ್ಲ ನಮ್ಮ ರೈತರು. ಊರು ತೇಲ್ಕೊಂಡು ಹೋಗೋ ಮಟ್ಟಕ್ಕೆ ಮಳೆ ಆದ್ರೂ ಇದು ಒಟ್ಟ ತೊಯ್ಯಂಗಿಲ್ಲ, ಅದು ವರ್ಷಾನುಗಟ್ಲೆ ಇರ್ತೈತಿ. ಯಾವಾಗ ಬನಿ ಒಟ್ಟ್ರಿ ಅಂತಂದ್ರೆ ಹಿಂದಿನ ವರ್ಷ ಇದೇ ಟೈಮಿಗೆ ಒಟ್ಟಾರ ಇದನ್ನ ಹೆಚ್ಚು ಕಡಿಮೆ. ಶಿವರಾತ್ರಿ ಉಗಾದಿ ಎಡಬಲ ನಾವು ಬನ್ನಿ ಒಟ್ತೀವಿ ಇದನ್ನ. ಇನ್ನೇನು ಶಿವರಾತ್ರಿ ಬಂತು, ಒಂದು ವರ್ಷ ಆತು, ಇನ್ನೂ ಇಷ್ಟೈತಿ ದನ ಕರಕ್ಕ ಒಣದ ಐತಿ ಇದು. ನಾವು ಹೆಂಗೆ ತಂದಾಗ ಒಟ್ಟಿರ್ತೀವಲ್ಲ ಈಗೂ ಹಂಗೈತಿ. ಊರು ತೇಲ್ಕೊಂಡು ಹೋಗುವಂಥ ಮಳೆ ಆದ್ರೂ ಇದು ಒಟ್ಟ ಏನೂ ತೊಯ್ಯಂಗಿಲ್ಲ. ಇಂಥ ಒಂದು ವೈಜ್ಞಾನಿಕ ಪದ್ಧತಿ ಉಪಯೋಗಿಸ್ತಾರೆ. ಮತ್ತು ಹೆಸರಿಗೆ ನಮ್ಮ ರೈತರು ಅನಕ್ಷರಸ್ಥರು, ಯಾವ ವಿಜ್ಞಾನಿಗಳಿಗಿಂತನೂ ಕಡಿಮೆ ಇಲ್ಲ.
ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಬದುಕುವ ರೀತಿ ಕಲಿತಿದ್ದಿಲ್ಲಿ, ಶಿಕ್ಷಣ ಶಿಕ್ಷೆ ಅಲ್ಲ ನಮ ಕಾಯುವ ರಕ್ಷೆ, ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ.
ಸಿಟ್ಯಾಗ ಒಂದು 4-5 ಡಿಗ್ರಿ ವೇರಿಯೇಷನ್ ಆತಂತಂದ್ರೆ ನಾವು ಒಂದು ಫ್ರಿಜ್ ತೊಗೊಂಬರ್ತೀವಿ, ಕಾಯಿಪಲ್ಲೆ ಕೆಡ್ತೈತಿ, ಹಣ್ಣು ಹಂಪ್ಲೆ ಕೆಡ್ತೈತಿ, ನೀರು ಕಾಯ್ತೇವೆ ಅಂತ ಹೇಳಿ. ಇಲ್ಲಿ ನೋಡ್ರಿ ಯಾವ ಇಂಜಿನಿಯರ್ಗೂ ಕಡಿಮೆ ಇಲ್ಲ, ಎತ್ತಾಗ ದಿಕ್ಕು ಬರ್ತೈತಿ, ಯಾವ ಕಡೆ ಬಿಸಿಲು ಬರ್ತೈತಿ ಅಂತೇಳಿ ಕಟ್ಟ್ಯಾರ. ಇದು ಮಠ ಮಠ ಮಧ್ಯಾಹ್ನ ಆಗೈತಿ ಈಗ. ಸ್ಟಿಲ್ ಈ ಕಡೆ ನೆರಳೈತಿ, ಈ ಕಡೆ ನೆರಳೈತಿ. ಇವ್ರು ತಂದಿರೋ ನೀರು ಇನ್ನೂ ತಂಪಾಗೈತಿ. ಇದನ್ನು ಇವ್ರು ಯಾವ ಸೈಂಟಿಸ್ಟ್ಗಿಂತನೂ ಯಾವ ವಿಜ್ಞಾನಿಗಿಂತನೂ ಕಡಿಮೆ ಇಲ್ಲ. ಇವರು ಯಾವತ್ತೂ ಬಿಸಿಲು ಬರ್ಲಾರ್ದಂಗೆ ಈ ಗುಡ್ಸ್ಲ ಹಾಕ್ಕೊಂಡಿರ್ತಾರೆ. ನಾವು ಹೇಳಿದ್ವಲ್ಲ, ಸುಟ್ಟಷ್ಟು ಕಸುವು ಬೆಂದಷ್ಟು ಸಿಹಿ ಅಂತೇಳಿ. ಸಿಟಿ ಮಂದಿಗೆ ನಿಮ್ಗೆ ಪಟ್ಟಣದಾಗ ರೆಡಿಯಾಗಿ ಖಾರ ಪುಡಿ ಸಿಗ್ತೈತಿ, ಏನೋ ಒಂದು ಕಾಳು ಕಡೆ ಸಿಗ್ತೈತಿ ಅಂತಂದ್ರೆ ನಮ್ಮ ರೈತ ಮೇಲಿಷ್ಟು ಪ್ರಯತ್ನ ಐತಿ ನೋಡ್ರಿ. ಮ್ಯಾಗ ಸುಡು ಬಿಸಿಲು 40 ಡಿಗ್ರಿ ಆಸ್ಪಾಸ್ ಐತಿ, ಅವ್ರು ಎಷ್ಟು ಹುರುಪೇಲಿ ಕೆಲಸ ಮಾಡಕತ್ತಾರ. ಈ ಪರಿಶ್ರಮದ ಶ್ರಮನ ನಿಮ್ಗೆ ಸಿಹಿಯಾಗಿ ಕಾಣ್ತೈತಿ ಸಿಟಿ ಮಂದಿಗೆ.
ತಂದೆ ತಾಯಿ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವರಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ ಯಾವುದು ಇಲ್ಲ. ಪದವಿ ಅಂಕೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ.